ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧು ಎನಗೆ. ವಾಸುದೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರು ಬಸವಣ್ಣನಯ್ಯ. ನೀರಿಗೆ ನೈದಿಲೆ ಶೃಂಗಾರ, ಸಮುದ್ರಕ್ಕೆ ತೆರೆಯ ಶೃಂಗಾರ, ಗಗನಕ್ಕೆ ಚಂದ್ರಮಣಿಯ ಶೃಂಗಾರ, ನಾರಿಗೆ ಗುಣವ ಶೃಂಗಾರ. ನಮ್ಮ ಕೂಡಲ ಸಂಗಮ ದೇವ ಶರಣರಿಗೆ ನೊಸಲ ವಿಭೂತಿಯ ಶೃಂಗಾರ.
ವಿವೇಕಾನಂದರ ದೇಶ ಪ್ರೇಮ, ಈ ಎಲ್ಲ ದಾರ್ಶನಿಕರ ಗುಣಗಳನ್ನ ಬಸವಣ್ಣ ಒಬ್ಬರಲ್ಲಿ ಕಾಣಬಹುದು ಅಂತಕ್ಕಂಥ ಮಾತಿಗ ಬಸವಣ್ಣ ಹೆಂಗಿತ್ತು ಅಂತ ನಮ್ಗೆ ಗೊತ್ತಾಗುತ್ತೆ. ಹಿಂಗಾಗಿ ಗುರು ಬಸವಣ್ಣನವರ ಜಯಂತ್ಯೋತ್ಸವ ಈ ಸಾರಿ ಬಹಳ ಅರ್ಥ ಆಚರಣೆ ಮಾಡಿ ವಿಶೇಷವಾಗಿ ಕರ್ನಾಟಕದ ನನ್ನ ಸೋದರಿಗೆ ಕೃತಜ್ಞತೆ ಮತ್ತು ಅಭಿನಂದನೆ ಸಲ್ಲಿಸ್ತೀನಿ. ವಿಜಯ ಮಹಿಳಾ ಅಂತಂದ್ರೆ ಜಯದೇವಿ ಯದ್ಲಾಪುರಿ ಅವರು ಪ್ರಥಮ ಬಾರಿಗೆ ಬೀದರ್ನಲ್ಲಿ ಸುಮಾರು ಇಪ್ಪತ್ತೈದು ಬಡಾವಣೆಗಳಲ್ಲಿ ಪ್ರಥಮ ಬಾರಿಗೆ ಬಸವ ನಡಿಗೆಯನ್ನ ಮಾಡೋದ್ರ ಮೂಲಕ, ಅಂದ್ರೆ ಜನರಲ್ಲಿ ಜಾಗೃತಿ ಮಾಡೋದಕ್ಕೆ ನಾಳಿನ ಮೆರವಣಿಗೆಗೆ ಆಹ್ವಾನ ಮಾಡುವಂತ ಕೆಲಸಗಳನ್ನು ಮಾಡಿದ್ದಾರೆ. ಹೀಗಾಗಿ ನಾನು ಎಲ್ಲ ಸಹೋದರಿಗೆ ನನ್ನ ವೇದಿಕೆ ಪರವಾಗಿ ಅನಂತ ವಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಅದು ಅಷ್ಟಕ್ಕೆ ಬಿಡಬಾರ್ದು ಅನ್ನೋ ಉದ್ದೇಶದಿಂದ ನಿನ್ನೆ ಇಲ್ಲಿ ಇದೇ ರಂಗಮಂದಿರದಲ್ಲಿ ವಚನ ಪಾರಾಯಣ ಕಾರ್ಯಕ್ರಮ ಇರ್ಬೋದು, ಇವತ್ತು ಇಷ್ಟಲಿಂಗ ಪೂಜೆ ಕಾರ್ಯಕ್ರಮ ಆಗಿರ್ಬೋದು, ಬೈಕ್ ರ್ಯಾಲಿ ಆಗಿರ್ಬೋದು, ಬಹುಶಃ ಬೀದರ್ನ ಇತಿಹಾಸದಲ್ಲಿ ಪ್ರಥಮ ಬಾರಿಗೆ ಅಷ್ಟೊಂದು ದೊಡ್ಡದ ಕಾರ್ ರ್ಯಾಲಿ ಆಗಿರ್ಬೋದು, ಈ ತರ ಹತ್ತು ಹಲವಾರು ಕಾರ್ಯಕ್ರಮವನ್ನು ಆಯೋಜಿಸುವ ಮೂಲಕ ವಿಶೇಷವಾಗಿ ಮೊನ್ನೆ ತಾನೇ ನಮ್ಮೆಲ್ಲರ ನೆಚ್ಚಿನ, ಬಹುಶಃ ಈ ವೇದಿಕೆಯಲ್ಲಿ ನಮ್ಮ ಹೆಣ್ಮಕ್ಳು ಸಹೋದರಿಯರ ನೆನಪಾದ್ರೆ ನಮ್ಗೆ ಯಾರು ನೆನಪಾಗ್ತಂದ್ರೆ ಲಿಂಗೈಕ್ಯ ಶಕುಂತಲ ವಾಲಿ ತಾಯಿಯವರು. ಯಾವುದೇ ನಮ್ಮ ಬಸವ ಜಯಂತಿ ಕಾರ್ಯಕ್ರಮದಲ್ಲಿ ಎಲ್ಲಕ್ಕಿಂತ ಮುಂದ್ಗಡೆ ಬಂದು ಕುಂತು ಇಡೀ ಕಾರ್ಯಕ್ರಮದ ಯಶಸ್ವಿಗೆ ಅವ್ರು ನಮ್ಮ ಜೊತೆಗೆ ಇರ್ತಿದ್ರು. ಆದ್ರೆ ಇವತ್ತು ನಮ್ಮೊಂದಿಗಿಲ್ಲ. ಆದ್ರೆ ಅವರ ಸುಪುತ್ರಗಿಂತ ಅಣ್ಣ ಡಾಕ್ಟರ್ ರಜನೀಶ್ ವಾಲಿ ಇರ್ಬೋದು ಮತ್ತು ದೀಪಕ್ ವಾಲಿ ಇರ್ಬೋದು, ಅವರ ತಾಯಿ ಹೆಸರಿನಲ್ಲಿ ಅಂದ್ರೆ ಇನ್ನು ಮುಂದೆ ಬಹುಶಃ ನಿನ್ನೆ ಎಂಟನೇ ತಾರೀಕಿಗೆ ಅವರು ಒಂದು ಆರೋಗ್ಯ ಶಿಬಿರವನ್ನ ನಿನ್ನೆ ಉದ್ಘಾಟನೆ ಮಾಡಿದ್ವಿ. ಅವರ ತಾಯಿಯ ಸ್ಮರಣೆಗೋಸ್ಕರ ಪ್ರತಿ ತಿಂಗಳು ಸಹ ವಾಲಿಶ್ರೀ ಆಸ್ಪತ್ರೆಯಲ್ಲಿ ಉಚಿತವಾಗಿ ತಪಾಸಣೆ ಮತ್ತು ಗುಳಿಗೆಗಳನ್ನು ಕೊಡುವಂತ ಕೆಲಸಕ್ಕೆ ಅವರು ಮುಂದಾಗಿದ್ದಾರೆ. ಇಂಥ ಕಾರ್ಯಕ್ಕೆ ಮುಂದಾಗಿಸಲು ನಾನು ಅಣ್ಣ ರಜನೀಶ್ ವಾಲಿಯವರಿಗೂ ಮತ್ತು ವಾಲಿ ಪರಿವಾರದವರಿಗೂ ಒಂದು ಅಭಿನಂದನೆಯನ್ನ ಮತ್ತು ಕೃತಜ್ಞತೆಗಳನ್ನ ಈ ಸಂದರ್ಭದಲ್ಲಿ ಸಲ್ಲಿಸ್ತಾ ಇದ್ದೀನಿ. ಮತ್ತೆ ಮಾತುಗಳನ್ನು ಮುಂದುವರಿಸಲಾರ್ದೇನೆ. ಬಹುಶಃ ನಮ್ಮೆಲ್ಲರೂ ಸುದೈವದೆ ನಿನ್ನೆ ಉದ್ಘಾಟನೆ ಸಮಾರಂಭದಲ್ಲಿ ನಾನು ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಸಚಿವರಾಗಿರುವಂತ ಈಶ್ವರ್ ಖಂಡ್ರೆ ಸರ್ ಅವರಿಗೆ ನಾವು ನಿನ್ನೆ ಆಹ್ವಾನವನ್ನು ಮಾಡಿದ್ವಿ. ಆದರೆ ಅವರು ಅನಿವಾರ್ಯ ಕಾರಣದ ಕಾರಣದಿಂದ ನಿನ್ನೆ ಈ ಸಮಾರಂಭದಲ್ಲಿ ಭಾಗವಹಿಸಲು ಆಗ್ಲಿಲ್ಲ. ಆದ್ರೂ ಇವತ್ತು ಈ ಸಮಾರಂಭದಲ್ಲಿ ಭಾಗವಹಿಸಿದ್ದಾರೆ. ನಿಜವಾಗ್ಲೂ ನಮ್ಮೆಲ್ಲರಿಗೂ ಅತ್ಯಂತ ಖುಷಿ ಮತ್ತು ಸಂತಸ ತಂದಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಬೀದರ್ ಜಿಲ್ಲೆಯ ಅಭಿವೃದ್ಧಿಗೋಸ್ಕರ ಬಹುಶಃ ಅವರು ಕಳೆದ ಸಲ ಸಚಿವರಾದಾಗ ಮತ್ತು ಈ ಸಚಿವರಾದಾಗ ನಾವು ಏನೇ ನಿರೀಕ್ಷೆ ಮಾಡಿದ್ವೋ ಅದಕ್ಕಿಂತ ಹೆಚ್ಚಿನ ಕೆಲಸಗಳನ್ನ ಬೀದರ್ನಲ್ಲಿ ಮಾಡಿದ್ದಾರೆ. ಆದ್ರೆ ನಿನ್ನೆ ಅಣ್ಣ ಬಸವರಾಜ್ ಧನ್ನೂರವರು ಮತ್ತು ರಾಜೇಂದ್ರ ಗಂದಿಗೆ ಅಣ್ಣವರು ಮೊನ್ನೆ ಜಿಲ್ಲಾಧಿಕಾರಿ ಒಂದು ಕಚೇರಿಯಲ್ಲಿ ಒಂದು ಸಭೆ ನಡೆಯುವಾಗ ಒಂದು ಮಾಹಿತಿಯನ್ನು ಕೊಟ್ಟಿದ್ರು. ಕಳೆದ ಎರಡು ಮೂರು ವರ್ಷಗಳ ಹಿಂದೆನೆ ಬೀದರ್ಗೆ ಈ ಬಸವ ಭವನಕ್ಕಾಗಿ ಒಂದು ನಿವೇಶನವನ್ನು ಕೊಟ್ಟಿದ್ರು. ಆದ್ರೆ ಇವತ್ತಿಗೂ ಅಲ್ಲಿ ಏನು ಕೆಲಸಗಳನ್ನ ಇನ್ನೂ ಆರಂಭವಾಗಿಲ್ಲ ಅಂತೇಳಿ ಅಲ್ಲಿ ನಿಂತ್ಕೊಂಡು ಎಲ್ಲರೂ ಮಾತಾಡಿದ್ವಿ. ಕಳೆದ ಸಲ ಏನಾದ್ರು ಆಗಿರ್ಬೇಕು, ಈ ಸಲ ನಮ್ಮೆಲ್ಲರ ನೆಚ್ಚಿನ ಮಾನ್ಯ ಸಚಿವರು ನಮ್ಮ ಜೊತೆಗಿದ್ದಾರೆ. ಹೀಗಾಗಿ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಮಾಡ್ಕೊಂಡಿವಿ, ದಯವಿಟ್ಟು ಆ ನಿವೇಶನವನ್ನ ನೀವು ತೋರಿಸಿದ್ದೆ ಆದ್ರೆ ಬರುವ ದಿನಗಳಲ್ಲಿ ಬೀದರ್ನಲ್ಲಿ ಒಂದು ಭವ್ಯವಾದ ಬಸವ ಭವನವನ್ನ ಇಲ್ಲಿ ತಲೆ ಎತ್ತಲಿ ಅಂತ ಆಶಯ ಅದು ಬೀದರ್ ಜಿಲ್ಲೆಯ ಸಮಸ್ತ ಬಸವ ಭಕ್ತರಿಗಿದೆ ಬಂಧುಗಳೇ. ಅದಕ್ಕೆ ಹಿಂಗಾಗಿ ಇವತ್ತು ತಾನೇ ಪೂರ ಕ್ರಿಯೇಷನ್.
ನಿರ್ಮಾಣ ಮಾಡಬೇಕು ಅನ್ನುವಂಥದ್ದು ಒಂದು ಸಮಾಜ ಧಾರ್ಮಿಕ ಕ್ರಾಂತಿ ನಡೀತದೆ. ಅದರಲ್ಲಿ ವಿಶೇಷವಾಗಿ ಇವತ್ತೇನು ಸ್ವಾತಂತ್ರ್ಯ, ಸಮಾನತೆ, ಕಾಯಕ, ದಾಸೋಹ, ಸಹೋದರ ಸಹಬಾಳ್ವೆಯ ತಳಹದಿಯ ಮೇಲೆ ಸ್ವಾದಂಥ ಭವ್ಯವಾದಂಥ ಸಮಾಜ ನಿರ್ಮಾಣ ಆಗಬೇಕು. ಎಲ್ಲಿ ಸಮಾಜದಲ್ಲಿ ಯಾವುದೇ ರೀತಿಯ ಶೋಷಣೆ ಆಗಲಿ, ಅನ್ಯಾಯ ಆಗಲಿ, ದೌರ್ಜನ್ಯ ಆಗಲಿ, ಅಸಮಾನತೆ ಆಗಲಿ ಇರಬಾರ್ದು ಅಂತೇಳಿ ಹೇಳಿ ಅವರು ಅವತ್ತು ಅವರ ಅಧ್ಯಕ್ಷತೆಯಲ್ಲಿ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ, ಲಿಂಗಭೇದದ ವಿರುದ್ಧ ಹೋರಾಟ ಮಾಡ್ತಾರೆ, ಮೌಢ್ಯತೆ ವಿರುದ್ಧ ಹೋರಾಟ ಮಾಡ್ತಾರೆ. ಇವತ್ತು ಅನೇಕ ರೀತಿಯಲ್ಲಿ ಆ ಸಂದರ್ಭದಲ್ಲಿ ಬಹಳಷ್ಟು ಚಳವಳಿ ನಡೀತದೆ. ಇವತ್ತು ಯಾವ ರೀತಿಯಲ್ಲಿ ಬಸವಣ್ಣನವರು ಇವತ್ತು ನೋಡಿ ತಮ್ಮ ವಚನಗಳ ಮುಖಾಂತರ ಏನೊಂದು ಪರಿವರ್ತನೆ ಬದಲಾವಣೆ ತರಲಿಕ್ಕೆ ಸರಳ ಭಾಷೆಯಲ್ಲಿ, ಯಾರ ಆಡು ಭಾಷೆಯಲ್ಲಿ, ಎಲ್ಲ ಜನರಿಗೂ ತಿಳಿಯುವಂಥ ರೀತಿಯಲ್ಲಿ ಇವತ್ತು ಸಮಾಜದಲ್ಲಿ ಒಂದು ಜಾತಿ ರಹಿತವಾದಂಥ ಸಮಾಜ ನಿರ್ಮಾಣ ಮಾಡಬೇಕು ಅನ್ನುವಂಥ ಕನಸನ್ನು ಕಾಣ್ತಾರೆ. ಇವತ್ತು ನೋಡಿ ಅವರ ಸುಮಾರು ಎಂಟುನೂರ ಐವತ್ತು ಎಂಟುನೂರ ಎಪ್ಪತ್ತು ವರ್ಷಗಳ ಹಿಂದೆ ಏನು ಅವರು ಸಮ ಸಮಾಜದ ಕನಸನ್ನು ಕಂಡು ಇಡೀ ಜಗತ್ತಿಗೆ ಪ್ರಪ್ರಥಮವಾದಂಥ ಅನುಭವ ಮಂಟಪ ಸಂಸತ್ತು ಅಂತ ಹೇಳ್ಬೋದು. ಆ ಅನುಭವ ಮಂಟಪದ ಮುಖಾಂತರ ಪ್ರಜಾಪ್ರಭುತ್ವದ ಪರಿಕಲ್ಪನೆ ಕೊಟ್ಟಂಥವ್ರು ಯಾರಾದರೂ ಇದ್ರೆ ಅದು ವಿಶ್ವಗುರು ಬಸವಣ್ಣನವರು ಅಂತ ಹೇಳ್ಬೋದು. ಇವತ್ತು ನಾವು ನೋಡ್ತಾ ಇದ್ವಿ, ಬಸವಣ್ಣನವರು ಹೇಳಿದಂಥ ಮೌಲ್ಯಗಳೇನಿದೆ, ಅವರು ತೋರಿಸ್ಕೊಟ್ಟಂಥ ತತ್ವಗಳೇನಿದೆ, ಅದೇ ಇವತ್ತು ಇಪ್ಪತ್ತನೇ ಶತಮಾನದಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಸಂವಿಧಾನದಲ್ಲಿ ಅವೆಲ್ಲವನ್ನು ಕೊಟ್ಟಿದ್ದಾರೆ. ಸಂವಿಧಾನದ ಮುಖಾಂತರ ಇವತ್ತು ನಾವು ನಮ್ಮ ದೇಶದಲ್ಲಿ ಆಡಳಿತವನ್ನು ನಡೆಸ್ತಾ ಇದ್ದೇವೆ. ಮಹಿಳೆಯರಿಗೆ ಸ್ವಾತಂತ್ರ್ಯ ಕೊಟ್ಟಂಥದ್ದು ಪ್ರಪ್ರಥಮವಾಗಿ ಯಾರು, ಯಾಕೆಂದರೆ ಸ್ತ್ರೀಯರು ಮಹಿಳೆಯರು ಯಾವತ್ತಿಗೂ ಬಸವಣ್ಣನವರಿಗೆ ಮರಿಬಾರದು. ಮಹಿಳೆಯರು ಶೂದ್ರಳು ಅಂತೇಳಿ ಹೇಳಿ ಇವತ್ತು ದೇವಾಲಯಕ್ಕೆ ಹೋಗ್ಲಿಕ್ಕೂ ಅವರಿಗೆ ಅವಕಾಶ ಇರಲಿಲ್ಲ. ಅಂಥ ಕಾಲದಲ್ಲಿ ಇವತ್ತು ಅವರು ಮಹಾದೇವಿ ಅಂತೇಳಿ ಹೇಳಿ ತಾಯಿಯ ದೇವರ ಸ್ಥಾನಮಾನವನ್ನು ಕೊಟ್ಟು ಅವರಿಗೆ ಸಮಾನತೆಯನ್ನು ಕೊಟ್ಟು ಅದೇ ಅನುಭವ ಮಂಟಪದಲ್ಲಿ ಅನೇಕ ಜನ ವಚನಕಾರ್ತಿಯರು, ಅದು ಅಕ್ಕ ಮಹಾದೇವರು ಹಿಡ್ಕೊಂಡು ಸುಮಾರು ಜನ ನಲ್ವತ್ತು ನಲ್ವತ್ತೈದು ಜನ ಮಹಿಳೆಯರು ಇವತ್ತು ಅದರಲ್ಲಿ ಭಾಗವಹಿಸ್ತಾರೆ. ಅಂದಿನ ದಿನಮಾನಗಳಲ್ಲಿ ಇವತ್ತು ಅವರೇನು ವಿಶ್ವಗುರು ಬಸವಣ್ಣನವರು ಹೇಳಿದಂಥ ಆಲೋಚನೆಗಳು ಇಡೀ ಜಗತ್ತಿಗೆ ಸಾಮಾಜಿಕ ನ್ಯಾಯ ಕೊಟ್ಟಂಥ ಪ್ರಪ್ರಥಮವಾಗಿ ಯಾರಾದರೂ ಇದ್ದರೆ ಅದು ವಿಶ್ವಗುರು ಬಸವಣ್ಣನವರು ಅಂತೇಳಿ ನಾವು ಭಾಳ ಹೆಮ್ಮೆಯಿಂದ ಹೇಳ್ಬೋದು. ಸರ್ವರಿಗೂ ಸಮಬಾಳು ಸಮಪಾಲು ಅಂತೇಳಿ ಸಕಲ ಜೀವಾತ್ಮರಿಗೆ ಲೇಸನ್ನೇ ಬಯಸಿದ ಬಸವಾದಿ ಶರಣರು ಅನ್ನುವಂಥದ್ದು ಒಂದು ಇವತ್ತು ಕಲ್ಯಾಣ ಕ್ರಾಂತಿಯನ್ನೇ ಮಾಡ್ತಾರೆ. ಅಂದಿನ ದಿನಮಾನಗಳಲ್ಲಿ ಇವತ್ತು ನೀವು ನೋಡಿ, ಅಂತರ್ಜಾತಿ ವಿವಾಹ ಯಾರು ಏನು ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇರಲಿಲ್ಲ. ಅಂಥ ಸಂದರ್ಭದಲ್ಲಿ ಇವತ್ತು ಹರಳಯ್ಯ ಮಧುವರಸರ ಪರಿವಾರದವರಿಗೆ ಇವತ್ತು ಅಲ್ಲಿ ಅಂತರ್ಜಾತಿ ವಿವಾಹ ಮಾಡಿ ಇವತ್ತು ಎಳೆಊಟ ಶಿಕ್ಷೆ ಆಗ್ತದೆ. ಇವತ್ತೇನು ಶರಣರು ಬರೆದಂಥ ವಚನಗಳು ನಾಶ ಮಾಡಲಿಕ್ಕೆ ಪುರೋಹಿತಶಾಹಿಗಳು ಪ್ರಯತ್ನ ಮಾಡ್ತಾರೆ. ಭಾಳಷ್ಟು ಹೋರಾಟ ನಡೀತದೆ, ಭಾಳಷ್ಟು ಸಂಘರ್ಷ ನಡೀತದೆ, ಅನೇಕ ಜನ ಹುತಾತ್ಮರಾಗ್ತಾರೆ. ಇವತ್ತು ಇದೆಲ್ಲ ಭಾಳ ನೋಡಿದರೆ ನೋಡಿ, ಇಡೀ ವಿಶ್ವದಲ್ಲಿ ವಿಶ್ವದ ಇತಿಹಾಸವನ್ನು ನಾವು ತೆಗೆದುಕೊಂಡು ನೋಡಿದಾಗ ಭಾಳ ಜನ ಕಾರ್ಲ್ ಮಾರ್ಕ್ಸ್ನ ದಾಸ್ ಕ್ಯಾಪಿಟಲ್ ತತ್ವ ಪ್ರಪ್ರಥಮವಾಗಿ ಸಮಾಜವಾದ ಪ್ರತಿಪಾದನೆ ಮಾಡಿದಂಥದ್ದು. ಅದಕ್ಕಿಂತ ಮುಂಚಿತವಾಗಿಯೇ ಸಮಾಜವಾದ ಪ್ರತಿಪಾದನೆ ಮಾಡಿದಂಥವ್ರು ಯಾರಾದರೂ ಇದ್ದರೆ ಅದು ಬಸವಣ್ಣನವರು, ಬಸವಾದಿ ಶರಣರು ಅಂತೇಳಿ ಭಾಳ ಹೆಮ್ಮೆಯಿಂದ ನಾವೆಲ್ಲ ಹೇಳ್ಬೋದು. ಇಂಥ ಒಂದು ಏನು ಇವತ್ತು ಇತಿಹಾಸ ಇದೆ, ಆ ಇತಿಹಾಸ ಇವತ್ತು ನಾವೆಲ್ಲರೂ ನಮ್ಮ ಸಂಸ್ಕೃತಿ ಪರಂಪರೆ ನಮ್ಮ ಮುಂದಿನ ಪೀಳಿಗೆಗೆ, ನಮ್ಮ ಯುವಕರಿಗೆ, ಯುವತಿಯರಿಗೆ ಹೇಳಿಕೊಡುವಂಥದ್ದು ಭಾಳ ಅವಶ್ಯಕತೆ ಇದೆ. ನೋಡಿ, ಇವತ್ತು ಸಂಗೀತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಹೇಳ್ತೀವಿ, ದೈವೇ ಧರ್ಮದ ಮೂಲವಯ್ಯ ಅಂತ ಹೇಳ್ತೀವಿ. ಆದರೆ ಧರ್ಮದ ಆಧಾರದ ಮೇಲೆ ಇವತ್ತು ಬಹಳಷ್ಟು ಹಿಂಸೆ ಆಗ್ತಾ ಇರತಕ್ಕಂಥದ್ದು ನೋಡ್ತೀವಿ. ಧರ್ಮದ ಆಧಾರದ ಮೇಲೆ ದ್ವೇಷವನ್ನು ಬಿತ್ತುವಂಥದ್ದು ನಮ್ಮ ಕಣ್ಣೆದುರುಗಡೆ ನೋಡ್ತೀವಿ. ದಿನ ಬೆಳಿಗ್ಗೆ ಇದ್ದರೆ ಒಬ್ಬರೊಬ್ಬರಿಗೆ ನೋಡ್ಕೊಳ್ತೀವಿ. ಆದರೆ ಇವತ್ತೊಂದು ಸಮಯ ಬಂದಂಥ ಸಂದರ್ಭದಲ್ಲಿ ಒಬ್ಬರೊಬ್ಬರಿಗೆ ದ್ವೇಷ ಮಾಡುವಂಥದ್ದು, ಹಿಂಸೆ ಮಾಡುವಂಥದ್ದು, ಇದೆಲ್ಲ ಸಮಾಜವನ್ನು ಕಲುಷಿತಗೊಳಿಸುವಂಥದ್ದು, ಸಾಮರಸ್ಯವನ್ನು ಹಾಳು ಮಾಡುವಂಥದ್ದು, ಇದು ಯಾವತ್ತಿಗೂ ಬಸವ ತತ್ವ ಹೇಳಿಲ್ಲ. ಅದಕ್ಕೆ ಬಸವ ತತ್ವ ಇದು ಯಾರಿಗೋ ಒಬ್ಬರಿಗೆ ಸೀಮಿತವಾಗಿಲ್ಲ, ಬರೀ ಲಿಂಗಾಯತರಿಗೆ ಮಾತ್ರ ಬಸವ ತತ್ವ ಇದೆ ಅಂತ ಯಾರಾದರೂ ತಿಳ್ಕೊಂಡ್ರೆ ಅದು ತಪ್ಪು. ಬಸವ ತತ್ವ ಇರ್ಬೋದು, ಬಸವಣ್ಣನವರ ಏನೊಂದು ಇವತ್ತು ಅವರ ತತ್ವ ಸಿದ್ಧಾಂತಗಳಿದ್ದಾವೆ ಇಡೀ ಜಗತ್ತಿಗೆ, ಇಡೀ ವಿಶ್ವಕ್ಕೆ. ಅವರು ವಿಶ್ವಮಾನವರು, ವಿಶ್ವದ ಬೆಳಕು. ಇಡೀ ನೂರು ಕೋಟಿ ಜನ ಏನು ಜಗತ್ತಿನ ಜನಸಂಖ್ಯೆ ಇದ್ದಾರೆ, ಅವರೆಲ್ಲರಿಗೂ ಇವತ್ತು ಬಸವ ತತ್ವ ಅನ್ವಯಿಸ್ತದೆ ಅನ್ನುವಂಥ ಮಾತನ್ನು ನಾನು ಇಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಬೀದರ್ ಜಿಲ್ಲೆಯಲ್ಲಿ ಅನೇಕ ಜನ ಇದು ಎಲ್ಲರ ಒಂದು ಕನಸಿತ್ತು. ಲಿಂಗೈಕ್ಯ ಚನ್ನಬಸವ ಪಟ್ಟದೇವರು ಇರ್ಬೋದು, ನಮ್ಮ ತಂದೆಯವರಾದ ಪೂಜ್ಯ ಭೀಮಣ್ಣ ಖಂಡ್ರೆ ಇರ್ಬೋದು, ಅನೇಕ ಜನ ಮಠಾಧೀಶರದೆಲ್ಲ ನೂತನ ಅನುಭವ ಮಂಟಪ ನಿರ್ಮಾಣ ಆಗಬೇಕು ಅನ್ನುವಂಥದ್ದು. ಈಗ ನೂತನ ಅನುಭವ ನಿರ್ಮಾಣ ಅನುಭವ ಮಂಟಪದ ನಿರ್ಮಾಣ ಕಾಮಗಾರಿ ಪ್ರಾರಂಭ ಆಗಿದೆ. ಹಿಂದೆ ನಾನು ಉಸ್ತುವಾರಿ ಸಚಿವನಾಗಿದ್ದಾಗ ಇವತ್ತು ಅಂದು ಮಾನ್ಯ ಸಿದ್ದರಾಮಯ್ಯನವರಿಗೆ ಆಹ್ವಾನ ಮಾಡಿ ಇವತ್ತಿಲ್ಲಿ ಒಂದು ಗೋರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ತಜ್ಞರ ಸಮಿತಿಯನ್ನು ರಚನೆ ಮಾಡಿ ವಿನ್ಯಾಸ ಅದನ್ನು ಒಂದು ವರದಿಯನ್ನು ತಯಾರು ಮಾಡಿಸಿ ಸರ್ಕಾರದ ವತಿಯಿಂದ ಅಂಗೀಕಾರ ಮಾಡಿ ಮಾಡಿಸಿದ್ದೆ ನಾನು. ಅದಾದ ಮೇಲೆ ಬಂದಂಥ ಸರ್ಕಾರದಲ್ಲಿ ಮನ ಯಡಿಯೂರಪ್ಪನವರು ಇದ್ದಾಗ ಅದಕ್ಕೆ ಅನುದಾನ ಬಂತು, ಕಾಮಗಾರಿ ಪ್ರಾರಂಭ ಆಗಿದೆ. ಮೊನ್ನೆ ಮತ್ತೆ ಆರುನೂರ ಐವತ್ತು ಕೋಟಿ ರೂಪಾಯಿ ಕಾಮಗಾರಿ ಎಲ್ಲೋ ಒಂದು ಕಡೆ ಇನ್ನೂ ವಿಳಂಬ ಆಗ್ತಾ ಇದೆ ಅಂತೇಳಿ ಶಂಕೆ ಬಂದಂಥ ಸಂದರ್ಭದಲ್ಲಿ ತಕ್ಷಣವೇ ಒಂದು ಎರಡೇ ದಿವಸದಲ್ಲಿ ಐವತ್ತು ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮಾಡಿಸಿ ವೇಗದ ಗತಿಯಲ್ಲಿ ಕಾಮಗಾರಿ ನಡಿಬೇಕು ಅಂತ ಸೂಚನೆ ಕೊಟ್ಟು, ಈಗ ಬರುವ ಎರಡು ಸಾವಿರ ಇಪ್ಪತ್ತೈದರ ಒಳಗಾಗಿ, ನಾವಿದ್ದಾಗಲೇ ಪ್ರಾರಂಭ ಆಗಿತ್ತು, ಮತ್ತೆ ಈಗ ನಾವಿದ್ದಾಗಲೇ ಏನು ಯೋಗ ಯೋಗ ಅಂತ ಹೇಳ್ಬೋದು, ನಾನು ಭಾಳ ಇದರಿಂದ ಅಂತ ಹೇಳ್ತಾ ಇಲ್ಲ. ಮತ್ತು ಎರಡು ಸಾವಿರ ಇಪ್ಪತ್ತೈದರ ಒಳಗಾಗಿ ಅನುಭವ ಮಂಟಪ, ನೂತನ ಅನುಭವ ಮಂಟಪ ನಿರ್ಮಾಣದ ಕಾಮಗಾರಿ ಮುಗಿಸಿ ಅದನ್ನು ಬಸವಭಕ್ತರಿಗೆ ಇಡೀ ಲೋಕಕ್ಕೆ ಲೋಕಾರ್ಪಣೆ ಮಾಡಲಾಗುವುದು ಅಂತೇಳಿ ನಾನು ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಯಾಕೆಂದರೆ ಅದರಿಂದ ಬಹಳ ಬದಲಾವಣೆ ಆಗ್ತದೆ. ಬಸವ ಕಲ್ಯಾಣ ಇರ್ಬೋದು, ಬೀದರ್ ಇರ್ಬೋದು, ಇದು ರಾಜ್ಯದ, ರಾಷ್ಟ್ರದ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಇದೊಂದು ದೊಡ್ಡ ಮಟ್ಟದಲ್ಲಿ ಧಾರ್ಮಿಕ, ಸಾಮಾಜಿಕ, ನಾವು ಸಾಹಿತ್ಯಿಕ ಒಂದು ಒಂದು ರೀತಿಯಲ್ಲಿ ಇದು ಇದು ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಆಗ್ತದೆ. ಇದರಿಂದ ಬಸವತತ್ವ ಪ್ರಚಾರ ಪ್ರಸಾರ ಬಹಳ ದೊಡ್ಡ ಮಟ್ಟದಲ್ಲಿ ರಾಜ್ಯ ರಾಷ್ಟ್ರ ಮಟ್ಟದಲ್ಲಿ ಆಗ್ತದೆ ಅನ್ನುವಂಥ ಒಂದು ಮಾತನ್ನು ಇಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಆಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.